ಚೈನೀಸ್ ಕುಂಫು ಮಾಡಲ
ಅದು ನೋಡಿ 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 ಇರಬೇಕು. ಚಿಯರ್ಸ್. ಇದರಲ್ಲಿ ಚಾಪೆ ಮಾಡ್ತಾರೆ ನೋಡಿ. ಇದು ಪಂಡದೆಟ್ಟು ದಕ್ಕೆರ ದಾಲಜ್ಜಿ. ಹಾಂ, ಫಿನಿಶ್. ಹೌದಾ?
ನೋಡಿ.
ಸಾದಿ ಅಜ್ಜಿ ಮರೆ ಬತ್ತನ ಸಾದಿ ಸರಿ ಇಜ್ಜ ಅಂದು ಅಲ್ಲ, ದುಡ್ಡು ಬರುವುದೇ ಇಲ್ಲ ನಮಗೆ. ಆದರೂ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಲ್ಲ.
ಅವ್ರು ಸುಳ್ಳು ಹೇಳುದು ಆಯ್ತಾ? ಅವ್ರು ಸುಳ್ಳು ಹೇಳುದು, ಒಳ್ಳೆ ದುಡ್ಡು ಬರ್ತದೆ ಅವರಿಗೆ. ಫುಲ್ಲಾದರೆ ನಿಮ್ಮನ್ನು ಹೀಗೆ ಮಾಡಿ ವಿಡಿಯೋ ಮೂಲಕ ಅಮೆರಿಕ ಕರ್ಕೊಂಡು ಹೋಗ್ತೇವೆ.
ಹೀಗೆ ಮಾಡಿ ಸೀದಾ ಇದೆ. ಭಾರಿ ಚಂದ ಉಂಟು ಮಾರೆ. ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರವೀಣ. ಇವತ್ತು ವಿಷಯ ಏನಿಲ್ಲ, ನಾವು ನಮ್ಮ ನದಿ ಪಕ್ಕ ಬಂದೆವು. ಇವತ್ತು ವಿಷಯ ಎಂತ ಗೊತ್ತಾ, ನಾವೊಂದು ಬಲೆ ಬಿಡಬೇಕಂತ ಬಂದದ್ದು. ಈಗ ಮೀನು ಹಿಡಿಬೇಕು ಅಂತ, ಮೀನು ಹಿಡಿದು ಬಲೆ ಹಾಕುದಾ.
ಹಾಕುದು.
ಹಾಗೆ ನಮ್ಮ ಬಾವಾಜಿ ಇದ್ದಾರೆ ಇವತ್ತು. ಇವತ್ತು ಸ್ಯಾಟರ್ಡೆ ಅಲ್ಲ, ಹಾಗೆ ನಮ್ಮ ಬಾವಾಜಿ ಬಂದಿದ್ದಾರೆ. ಬರ್ರೆ,
ನಮಸ್ಕಾರ, ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ನೋಡಿ, ಬಲೆ ಇದೆ,
ಇವತ್ತು ಬಲೆ ಬಿಟ್ಟು ಮೀನು ಹಿಡಿದು ಅದನ್ನು ಎಂತ ಮಾಡುದು ನಾವು ಅದನ್ನು
ಎಲ್ಲ ರೆಡಿಯಾಗಿದೆ. ತಂದೂರಿ
ತಂದೂರಿ ಮಾಡ್ತೇವೆ. ಅದನ್ನು ಇವತ್ತು ತಂದೂರಿ ಮಾಡಿ ನಿಮಗೆ ಇಲ್ಲಿ ಒಳ್ಳೆ ಲೊಕೇಶನ್ ಎಲ್ಲ ಇದೆ, ಅದನ್ನೆಲ್ಲ ತೋರಿಸ್ತಾನೆ ಇವತ್ತು.
ಬೇಕಾದವರು ಬರ್ಬೋದು, ತಂದೂರಿ ತಿನ್ಲಿಕ್ಕೆ ಬರ್ಬೋದು.
ಫ್ರೀ ಇದ್ರೆ ತಂದೂರಿ ತಿನ್ನಲಿಕ್ಕೆ ಬರ್ಬೋದು. ಬಾರೆ, ನಾವು ಈ ಕಡೆ ಹೋಗೋಣ. ಈ ಕಡೆ ಇಲ್ಲಿ ಬೇಡ, ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದೆ.
ಇಲ್ಲಿ ಬೇಡ, ನೀರು ಕಮ್ಮಿ ಅಲ್ಲ ಅಲ್ಲ, ಇಲ್ಲಿ
ಅಲ್ಲಿ ಬೇಡ, ಅಲ್ಲಿ ಬೇಡ. ನಾವು ನಮ್ಮ ಅಲ್ಲಿ ಉಂಟಲ್ಲ ಜಾಗ, ಎಲ್ಲಿ ಸಾದಿ ಅಜ್ಜಿ ಮರೆ, ನಮ್ಮ ಬತ್ತನ ಸಾದಿ ಸರಿ ಇಜ್ಜ ಅಂದು.
ಅಲ್ಲಿ ಮೇಲೆ ಕೂಡ ಜನ ಇದ್ದಾರೆ ಅಲ್ಲಿ ನೋಡಿ. ಚೆನ್ನಾಗಿಲ್ಲ ಇದಲ್ಲ, ಇದಲ್ವಾ?
ಇದೆ ಇದೆ ಇದೆ, ಹೋಗುವ ಬದಿಯಲ್ಲಿ ಹೋಗುವ ನಾವು.
ಅಲ್ಲಿ ನೋಡಿ ಮಾರ್ರೆ, ಇಲ್ಲಿ ಹಿಡಿಯೋಣ.
ಇಲ್ಲಿ ಬೇಡ, ಇದು ದೊಡ್ಡ ಕಾಯ ಮಾರೆ, ಬೇಡ. ಇಲ್ಲಿ ಮುಂದೆ ಹೋಗುವ, ಮುಂದೆ ಹೋಗುವಲ್ಲ.
ಇಲ್ಲ, ನೀವು ಹೇಳಿದಾಗೆ
ಸ್ವಲ್ಪ ನಡಿಲಿಕ್ಕುಂಟು, ಹಾಗೆ ಹೋಗ್ತಾ ಇದ್ದೇವೆ ನೋಡಿ.
ಬಟ್ ಅಲ್ಲಿ ಮೇಲೆ ನೀರು
ಇದು ಮಳೆಗಾಲದಲ್ಲಿ ಫುಲ್ಲು ನೀರಿರ್ತದೆ ಇದರಲ್ಲಿ. ಹಾಗೆ
ಹಾಗೆ ನೀರು ಇರ್ತದ.
ಹಾಗೆ ಅಂದರೆ ಫುಲ್ಲು ಜಾಸ್ತಿ ನೀರಿರ್ತದೆ. ಎಂತ ಮರ ಹರಿಯೋದು. ಬಾವ ಮುಂದೆ ಹೋಗ್ತಿದ್ದಾರೆ, ನಾನು ನಿಧಾನವಾಗಿ ಹಿಂದೆಯಿಂದ. ನೋಡಿ, ಸೂಪರ್ ಇದೆಲ್ಲ ಜಾಗ. ಇಲ್ಲಿ ಯಾರು ಅಡಿಗೆ ಮಾಡಿದ್ದಾರೆ ಬಾವ?
ಇದೇ ಆಗ್ಬೋದಲ್ಲ,
ಎಲ್ಲಿ? ಇಲ್ಲಿಯಾ? ಇಲ್ಲಿ ಪರವಾಗಿಲ್ಲ, ಚಂದ ಉಂಟು ಪ್ಲೇಸ್ ಎಲ್ಲ.
ಇಲ್ಲೇ ಆಗ್ಬೋದಂತ.
ಅಲ್ಲ, ಇಲ್ಲಿ ಎಂತ ಗೊತ್ತಾ, ಮೀನು ಹಿಡಿಲಿಕ್ಕೆ ಸ್ವಲ್ಪ ಕಷ್ಟ, ಬಲೆ ಬಿಡಲಿಕ್ಕೆ ನಮಗೆ. ಹಾಗೆ ಇದೊಂದು ಹುಲಿಯ, ಹುಲಿಯ ಅಂತ ಹೇಳ್ತೀವಿ ನಾವು ತುಳುವಲ್ಲಿ, ತುಳು ಭಾಷೆಯಲ್ಲಿ ಹುಲಿಯ ಅಂತ ಹೇಳ್ತೀವಿ.
ಅಲ್ಲಿ ಇಡ್ಲಿಕ್ಕೆ ಹಾಗೆ ಜಾಗವಿಲ್ಲ ಎಲ್ಲಿ ಅಲ್ಲಿಲ್ಲ.
ಎಲ್ಲ ಹೋಗ್ಲಿಕ್ಕೆ ದಾರಿ ಉಂಟು ಇಲ್ಲಿ, ಬನ್ನಿ ಬನ್ನಿ, ನಾವು ಹೋಗುವ, ಕರ್ಕೊ ಹೋಗ್ತೇನೆ ನಿಮ್ಮ.
ನೋಡಿ ಈ ಥರ ಇದೆ,
ಭಾರಿ ಚಂದ ಇದೆ.
ಭಾರಿ ಚಂದ ಉಂಟು ಮಾರೆ.
ಬೆಂಗಳೂರವ್ರು ಬಂದರೆ ಹೋಗ್ಲಿಕ್ಕಿಲ್ಲ ಅಂತ. ಬೆಂಗಳೂರಲ್ಲಿ ಬೇರೆ
ಅವರಿಲ್ಲಿ ಸ್ಟೇ ಆಗ್ತಾರೆ ನೋಡಿ.
ಗುಹಾಂತರ ಗುಹೆಯಲ್ಲಿ ಹೋದಾಗ ಆಯ್ತು.
ಹಾಂ ಅಲ್ವಾ?
ಗುಹೆ ಅನುಭವ ಸಿಗ್ತದೆ.
ಅದೇ ಹೀಗೆ ಬಗ್ಗೆ ಹೋಗ್ಬೇಕು. ದಾರಿಯ ಹುಡುಕಾಟ
ದಾರಿಯ ಹುಡುಕಾಟದಲ್ಲಿ ನಾವು ಹೋಗುದಿಲ್ಲ.
ಬರದೆ ದಾರಿ
ಇಲ್ಲಿ ಕಾಣದಾಗಿದೆ.
ದಾರಿ ಇರ್ಬೋದು
ಇಲ್ಲಿ
ಬಾವ, ಇಲ್ಲಿ ಆಗ್ಬೋದಾ ಅಂತಲ್ಲ. ನಾವು ಆ ಕಡೆ ಹುಡುಕ್ತಾ ಹೋದರೆ ಇನ್ನು ನಮಗೆ ಟೈಮ್ ಇಲ್ಲ. ಇನ್ನು
ಟೈಮ್ ಇಲ್ಲ, ಮತ್ತೆ ಅಲ್ಲಿ ಮಳೆ ಬಂದು ಹೋಗ್ಲಿಕ್ಕೆ ಆಗುದಿಲ್ಲ.
ಮಳೆ ಬಂದು ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಉಂಟು.
ಇಲ್ಲಿ ಚೆನ್ನಾಗಿದೆ ಪ್ಲೇಸ್, ಸರಿ ಉಂಟು, ನೋಡ್ಬೋದು.
ಇಲ್ಲಿ ಚೆನ್ನಾಗಿದೆ ನೋಡಿ, ಈ ಥರ ಇದೆ. ತಂಪಾದ ಜಾಗ, ಬಿಸಿಲಿನ ಮಧ್ಯದಲ್ಲಿ ತಂಪಾದ ಜಾಗ. ಇಲ್ಲಿಗೆ ಈಗ ಬಂದಿದ್ದೇವೆ ನೋಡಿ, ಈ ಥರ ಇದೆ. ಇಲ್ಲಿ ಆಗ್ಬೋದಲ್ಲ ಬಾವ?
ಇಲ್ಲಿ ಆಗ್ಬೋದು, ಭಾರಿ ಚಂದ ಉಂಟು ಪ್ಲೇಸ್.
ಹಾಂ, ನಾವು ಬಲೆಯಲ್ಲಿ ಬಿಡುದು ಈಗ.
ಬಲೆ ಅಲ್ಲಿ ಬಿಡುವ,
ಅಲ್ಲಿ ಬಿಡುವ, ಅಲ್ಲಿ ಬಿಡುವ, ಅಲ್ಲಿ ಬಿಡುವ ಬಲೆ.
ಆಚೆ ಅಲ್ಲಿ ಬಿಡುವ.
ಹಾಂ
ಆಗ ನಮಗೆ ಅಲ್ಲಿ ಕೂಡ ನೆರಳು ಸಿಗ್ತದೆ. ಇಲ್ಲೆಲ್ಲ ಕಡೆ ನೆರಳು ಉಂಟು ಈಗ ಅಲ್ವಾ?
ಹೌದು, ಇಲ್ಲಿ ನೆರಳುಂಟು. ಹಾಂ, ಅಲ್ಲಿ ಬಲೆ ಬಿಟ್ಟು ನಾವಿಲ್ಲಿ ಸ್ವಲ್ಪ ಬೆಂಕಿ ಹಾಕುವ.
ಹಾಂ, ಇಲ್ಲಿ ಬೆಂಕಿ
ಇಲ್ಲಿ ಇಡಿ, ಇಲ್ಲಿ ಇಲ್ಲಿ ಹಾಗೆ ಬ್ಯಾಗ್ ಉಂಟು ಬಾವ, ಕ್ಯಾಮರಲ್ಲಿ ಉಂಟು, ಸ್ವಲ್ಪ ಹದವಾಗಿ ಬಳಸಿ.
ಅವರ್ ಬಂದ ಉಂಟು ನೋಡುವಾಗ ಅದಕ್ಕೆ.
ಹೌದು,
ಹಾಂ,
ಹೇಗೆ ಅನಿಸ್ತು ಇವಾಗ ನೀವು ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬಂದು ನಿಮಗೆ ಹೇಗೆ ಅನಿಸ್ತು?
ಈಗ ನಾನು ಎನ್ಸುದೇನೆಂದರೆ, ಈ ಬ್ಯಾಗನ್ನು ನಾವು ಇಲ್ಲೇ ಬಿಟ್ಟರೆ ನೆಕ್ಸ್ಟ್ ಮುಂದಿನ ವರ್ಷ ಓ ಅಲ್ಲೊಂದು ಮರದಲ್ಲಿ ಒಂದು ಬ್ಯಾಗ್ ಉಂಟಲ್ಲ ಆಗಿರ್ಬೋದು ಅಂತ.
ಹಾಂ ಹಾಂ, ಮುಂದಿನ ವರ್ಷ. <laughs>
ಎಷ್ಟು ಎತ್ತರಕ್ಕೆ ನೀರು ಹೋಗಿರ್ಬೋದಲ್ಲ,
ಹೌದು, ಮತ್ತೆ ಇದು ಫುಲ್ಲು ಮುಳುಗ್ತದೆ ಮಳೆಗಾಲದ ಟೈಮಲ್ಲಿ.
ಫುಲ್ ಬಿಡ್ತದಲ್ಲ ಈ ಮರ ಎಲ್ಲ.
ನೋಡಿ ಅಲ್ಲೆಲ್ಲ ಮರ ಉಂಟು ನೋಡಿ, ಹೂವು ಅಲ್ಲೆಲ್ಲ.
ಹಾಂ,
ಅದೆಲ್ಲ ಮಳೆಗಾಲದಲ್ಲಿ ಆ ಕಡೆಯಿಂದ ಕಾಡಿಂದ ಬಂದ ಮರಗಳು ಅಲ್ಲಿ ಸ್ಟಾಕ್ ಆಗಿದೆ ಈಗ.
ಎಲ್ಲ ಸ್ಟಾಕ್ ಆಗಿದೆ.
ಹಾಂ, ತಂಪಾದ ಜಾಗದಲ್ಲಿ ಒಂದು ದಿನ
ತಂಪಾಗಿರುವ ಸೊಂಪಾದ ಜಾಗದಲ್ಲಿ ಕುಳಿತು
ಶುರು ಮಾಡುವ ನಾವು. ಸುಮ್ಮನೆ ಹೀಗೆ ಕೂತ್ರೆ ಹೇಗೆ ಅಲ್ವಾ?
ಮಾಡು ಮಾಡುದಾ? Yes, ready.
Ready, quick. ಅದು ಅದರಲ್ಲಿ ಬಲೆ ಉಂಟಾ? ಬಲೆ ನೋಡಿ, ತೆಗೀರಿ ಒಮ್ಮೆ ಹೊರಗೆ ತೆಗೀರಿ ಅದನ್ನು.
ಬೆಲೆ ಉಂಟು ಇದರಲ್ಲಿ.
ಅದು ಬೇಡ, ಅದು ಕೆಳಗಿಡಿ, ಅದು ಬೇಡ ಈಗ.
ಚೈನೀಸ್ ಕುಂಫು ಮಾಡಲಾ?
ಅದು ಚೈನ್ಸ್ ಕುಂಪಲ್ಲ, ಅದು ಕಂಪು,
ತಂಪು.
ಅದು ಬೇಡ.
ಒಳ್ಳೆ ಕೆಲಸ ಮಾಡಿದ್ದಾರೆ ಮಾರ್ರೆ.
ಅದೇ ಈಗ ಸಿಕ್ಕ ಹಾಕಿಕೊಂಡಿತ. ಬೇಗ ಬಾವ, ಅರ್ಜೆಂಟ್.
ಬನ್ನಿ, ಹೋಗು, ಬಲೆ ಮಾತ್ರ ಬನ್ನಿ.
ಬಲೆ ಮಾತ್ರನಾ? ಅಲ್ಲ, ಇಲ್ಲಿ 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 ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ, ಇಲ್ಲಿ ಬನ್ನಿ.
ಹೋಗೋಣ.
ಜಾಸ್ತಿ ದೂರ ಹೋಗುದು ಬೇಡ.
ಜಾಸ್ತಿ ಬೇಡ, ಇಲ್ಲಿ ನೋಡು, ಇಲ್ಲಿ ಬಿಟ್ಟು ನೋಡು, ಇಲ್ಲಿ ಅಲ್ಲಿ ಬಿಡುವ, ಅಲ್ಲಿ ಅಲ್ಲಿಗೆ
ಎಲ್ಲಿ? ಅಲ್ಲಿ ಬಿಡು, ಅಲ್ಲಿ ಬಿಡು, ಹೋಗು.
ಹೋಗುವ, ಹೋಗಿ ನೀವು ಹೋಗಿ ಮುಂದೆ.
ಅಲ್ಲ, ನಾನು ಮುಂದೆ ಹೋಗುದಾ? ಈ ಬಿದ್ದರೆ ಫಸ್ಟ್ ನಾನು ಬೀಳಲಿ, ಆಮೇಲೆ ನೀವು ಮೆಲ್ಲ ನೋಡಿಕೊಂಡು ಬರೋದು ಮಾತ್ರ.
ಎಂತ ಆಗುದಿಲ್ಲ ಮಾರೆ, ಹೋಗುವ. ಬಿದ್ದರೆ ಅಲ್ಲ ಇಲ್ಲಿ ಬಾರಿ ಅಲ್ಲ ಕಟ್ಟಿದೆ ಅದು, ಸ್ವಲ್ಪ ನೀರು ಇಲ್ಲಿ ಆಗಲಿ ಅಂತ.
ಎಂತ ಕಲ್ಲು ಕಟ್ಟಿದ್ದ ಅಲ್ಲ ನಿಂತದ್ದ? ಯಾಕೆ?
ಇಲ್ಲೆಲ್ಲ ಗಮ್ಮತ್ತು ಮಾಡ್ತಾರೆ ಹುಡುಗರು.
ಅದಕ್ಕೋಸ್ಕರ,
ಹಾಂ,
ಗಮ್ಮತ್ತಿಗೋಸ್ಕರ ಅಲ್ಲ.
ಗಮ್ಮತ್ತಿಗೋಸ್ಕರ ನೋಡಿ ಇಲ್ಲಿ ನೋಡಿ ಚಂದ ಉಂಟು. ಮತ್ತೆ ಸ್ನಾನ ಮಾಡುವ ನಾವು ಇಲ್ಲಿ ಸ್ವಲ್ಪ.
ಪರಿಸರದಲ್ಲಿ ಗಮ್ಮತ್ತು ಮಾಡಿ ಪರಿಸರವನ್ನು ಹಾಳು ಮಾಡಬೇಡಿ.
ಹಾಂ, ಅದು ಮಾಡುದಿಲ್ಲ ಬಿಡಿ. ನೋಡಿ ಇಲ್ಲಿ ಮೀನುಂಟು ಬಾವು, ಚಿಕ್ಕ ಗುಂಡಿ ಆದರೂ ಮೀನು ಜಾಸ್ತಿ ಇದೆ.
ಹ್ಞೂ ಅಲ್ಲ, ನಮ್ಗೆ ಅದೇ ಅಲ್ಲ ಬೇಕಾದ್ದು.
ಹಾಂ, ನಾವು ಚಿಕ್ಕ ಮೀನಲ್ಲಿ
ಕೊಕ್ಕರೆ
ಕೋ ಕೋ ಹೇಗೆ ಬಿಡುದು ಹೇಗೆ?
ಕೊಕ್ಕರೆ ಕೋಕೋ ಹೇಳಿದ. ಈಗ ನಿಮಗೆ ಗೊತ್ತು ಬೇಕು, ನೀವು ಎಕ್ಸ್ಪರ್ಟ್ ಅಲ್ಲ.
ಪರಿಸರ ಪ್ರೇಮಿ,
ಹ್ಞೂ,
ಪರಿಸರ ಪ್ರೇಮಿ.
ಪರಿಸರ ಪ್ರೇಮಿ ಅಲ್ಲ, ನೀವೊಂದು ಬೆಸ್ತನ ಹಾಗೆ,
ಗುಂಡಿ ಉಂಟು ಬೆತ್ತನ ಹಾಗೆ
ಮೀನು ಹಿಡಿಯುವ ಬೆಸ್ತನ ಹಾಗೆ.
ನೋಡಿ ನೀವು.
ನನ್ನ ಜಬಲ್ ಅಂತಲ್ಲ ಮೊಬೈಲ್,
ಇಲ್ಲ ಅಲ್ಲ, ನನ್ನ ಜೇಬಲ್ಲಿ ಇಲ್ಲ.
ನಿಮ್ಮ ಜಬ್ಬಲ್ಲಿ. ಹ್ಞೂ, ಯಾವ ಕಡೆಯಿಂದ ನಾನು ಎಲ್ಲಿ ಹಿಡಿಬೇಕು? ನನಗೆ ಹಿಡೀಲಿಕ್ಕೆ ಮಾತ್ರ ಅಲ್ಲ, ನಾನು ಎಲ್ಲಿ ಹಿಡಿಬೇಕು ಕೊಡಿ.
ನೀವು ಈಗ ಅಲ್ಲಿ ಇಟ್ಕೊಂಡು ನಾನು ಅಲ್ಲ ಅಲ್ಲ, ನೀವು ಬಿಡಿಸಿ ಬಿಡಿಸಿ ಕೊಡಬೇಕು. ಕಷ್ಟ ಆಗ್ಬೋದಾ ನಿಮಗೆ?
ಅದು ಕಷ್ಟ ಆಗ್ಬೋದಾ ಅಂತ.
ಬೇಡ, ಈ ನಾನು ಹೋಗ್ತೇನೆ ಆ ಕಡೆ, ಆಯಿತಾ?
ಅಲ್ಲಿ ನೋಡಿ ಹಕ್ಕಿಗಳು ನೋಡಿ, ನೀವು ಸ್ನಾನ ಮಾಡೋದು. ಹಾಂ, ನಾನು ಹಿಡಿಯೋದಿಲ್ಲ, ನಾನು ಹಿಡ್ಕೊಂಡಿರ್ತೇನೆ, ನೀವು ಹೋಗಿ
ಎಳಿಬೇಡಿ ನೀವು. ಇದು ಇದು ಎಂತ
ಹೋಗಿ ಹೋಗಿ ಹೋಗಿ. ನಮಗೆ
ಇಲ್ಲಿ ಸ್ವಲ್ಪ ಹಾಲುಂಟು, ಸ್ವಲ್ಪ ಈ ಕಡೆ ಬನ್ನಿ, ಬಿಡಿ, ಕೆಳಗೆ ಬಿಡಿ, ಕೆಳಗೆ ಬಿಡಿ, ಕೆಳಗೆ ಬಿಡಿ.
ಅದೇ. ಹಾಂ,
ಅಲ್ಲ, ನೀವು ಆ ಕಡೆ ಆ ಗೋಣಿ ಹತ್ರ ಹೋಗಿ, ಕ್ರಾಸಾಗಿ ಆ ಗೋಣಿ ಹತ್ರ ಒಂದು ಅಲ್ಲಿ ಅಲ್ಲಿ ಕುತ್ತಿ ಬಿಡಿ,
ಗೋಣಿ ಹತ್ರ ಕೂತ್ಬೇಕಾ?
ಕುತ್ತಿ ಬಿಡಿ.
ಹೇಗೆ?
ಸೂಪರ್
ಸೂಪರ್, ಭಾರಿ ಚೆಂದಾಗಿದೆ.
ಸೂಪರ್ ಡೂಪರ್ ಅಲ್ಲ.
ಬಲೆಯನ್ನು ಕಟ್ಟಿದ್ದೇವೆ ಈಗ.
ಹಾಂ
ಇನ್ನೊಂದು 1 ಗಂಟೆ 1.5 ಗಂಟೆ ಬಿಟ್ಟು ಇಲ್ಲಿಗೆ ಬರಬೇಕು.
ಹಾಂ,
ಬಂದು ಬಲೆಯನ್ನು ತೆಗೆದು ಮೀನೆಷ್ಟು ಸಿಕ್ಕಿದೆ ಅಂತ ಆಮೇಲೆ ತೋರಿಸ್ತೇವೆ.
ತೋರಿಸ್ತೇವೆ.
ಅಲ್ಲಿವರೆಗೂ ಬಾಯ್.
Take care. ಈಗ ಬಲೆ ಎಲ್ಲ ಬಿಟ್ಟಾಯಿತು ನಾವು. ಹಾಗೆ ಈಗ ಒಂದು ವಿಷಯ, ಎಂತ ಆಯಿತು?
ಕೈ ಕೊಡಿ ಮಾರ್ರೆ ಹಿಡಿಲಿಕ್ಕೆ.
ನಿಧಾನ ನಿಧಾನ. ವಿಷಯ ಏನಪ್ಪ ಅಂದರೆ, ನನಗೆ ಸಬ್ಸ್ಕ್ರೈಬು ಇದೆ, ಬಟ್ ವಿಡಿಯೋ ಯಾರು ನೋಡ್ತಾ ಇಲ್ಲ, ಆಮೇಲೆ ಸಪೋರ್ಟ್ ಇಲ್ಲ, ಶೇರ್ ಇಲ್ಲ, ಲೈಕ್ ಇಲ್ಲ, ಯಾವುದಿಲ್ಲ. ಅದೊಂದು ದಯವಿಟ್ಟು ನನಗೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬು ಎಲ್ಲ ಮಾಡಿ,
ದಯವಿಟ್ಟು ಬೇಗ ಬೇಗ ಮಾಡಿ.
ಬೇಗ ಬೇಗ.
ನಾವು ಸ್ವಲ್ಪ ಕೈಯಲ್ಲಿ ದುಡ್ಡು ಬಂದರೆ, ಇವಾಗ ದುಡ್ಡಿಲ್ಲ, ದುಡ್ಡು ಬಂದರೆ ನಿಮ್ಮನ್ನು ಬೇರೆ ಬೇರೆ ಸ್ಥಳಗಳಿಗೆ ಕರ್ಕೊಂಡು ಹೋಗ್ತೇವೆ, ಅಜ್ಞಾತ ಸ್ಥಳಗಳಿಗೆ ಕರ್ಕೊಂಡು ಹೋಗ್ತೇವೆ.
ಹಾಂ, ಅದೇ.
ನೀವು ನೋಡಿರೋದಂಥ ಜಾಗಗಳು ನಿಮಗೂ ಬರ್ಬೋದು ಅಂಥ ಪ್ಲೇಸಿಗೆ.
ಹೌದು ಹೌದು
ನಾವು ಗೈಡ್ ಮಾಡ್ತೇವೆ, ಇಂಥ ಕಡೆಯಲ್ಲಿ ಹೋಗಿ ಇದೇ ರೀತಿ ಹೋಗಿ ಅಂತ ಗೈಡ್ ಮಾಡ್ತೇವೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅಂಥ ಪ್ಲೇಸ್ಗಳಿಗೆ ನಾವು ಕರ್ಕೊಂಡು ಹೋಗ್ತೇವೆ. ಇವಾಗ ಇದನ್ನು ಯಾಕೆ ಮಾಡ್ತಿದ್ದೇವೆ ಅಂತ ಹೇಳಿದರೆ ನಮಗೆ ವ್ಯೂಸ್ ಆಗಬೇಕು, ಅದಕ್ಕೋಸ್ಕರ ಸ್ವಲ್ಪ ದುಡ್ಡು ಬರಬೇಕು.
ಹೌದು, ಅದಕ್ಕೋಸ್ಕರ
ದುಡ್ಡಿಲ್ಲ, ದುಡ್ಡಿಲ್ಲ.
ದುಡ್ಡಿಲ್ಲಪ್ಪ, ದುಡ್ಡಿಲ್ಲ, ಈಗ ಕೈಯಲ್ಲಿ 1 ರೂಪಾಯಿ ಇಲ್ಲ ನೋಡಿ. ಖಾಲಿ ಚೀಲ ಹಿಡ್ಕೊಂಡು ಹೋಗ್ತಿದ್ದಾರೆ ಅವರು.
ಹೌದು, ಖಾಲಿ ಚೀಲ. ಇದರಲ್ಲಿ ತುಂಬ ಆಗಬೇಕು, ಇಷ್ಟು ಫುಲ್ ಆಗಬೇಕು ದುಡ್ಡು.
ಫುಲ್ ಆಗಬೇಕು ಇದಕ್ಕೆ.
ಫುಲ್ ಆದರೆ ನಿಮ್ಮನ್ನು ಹೀಗೆ ಮಾಡಿ ವಿಡಿಯೋ ಮೂಲಕ ಅಮೆರಿಕ ಕರ್ಕೊಂಡು ಹೋಗ್ತೇವೆ.
ಹೀಗೆ ಮಾಡಿ ಸೀದಾ. <laughs>
हरामी हो बेटा।
ಹಾಗೆ ಈಗ ನಾವು ಸ್ವಲ್ಪ ಇಲ್ಲಿ
ವಿಷಯ ಅಂತಂದ್ರೆ ಬಲೆ ಕಟ್ಟಿದೆ ನೆನಪುಂಟಲ್ಲ, ನೀರೊಳಗೆ ಕಟ್ಟಿದ್ದು.
ಕಟ್ಟಿದೆನ್ಪುಂಟು ಅಲ್ಲಿ ಅಲ್ಲ. ಈಗ ನಾವು ಇಲ್ಲಿ ಸ್ವಲ್ಪ ಸ್ನಾನ ಮಾಡುವಲ್ಲ ಕೆಳಗಡೆ, ಮೇಲೆಗಡೆ ಬೇಡ, ಅಲ್ಲಿ ಮೀನೆಲ್ಲ ಆ ಕಡೆ ಈ ಕಡೆ ಆಗ್ತದೆ.
ಹಾಂ, ಸ್ನಾನ ಮಾಡ. ಯಾರು ಬೇಕಲ್ಲ ಈಗ ಅಡುಗೆಗೆ ಬೇಕಾದನ್ನು ಸೆಟ್ ಮಾಡಬೇಕಲ್ಲ.
ಹೌದು ಹೌದು ಹೌದು
ನಾವು ಮೀನು ಸಿಗ್ತದೆ ಅಂತ ಹೇಳುವ ಗ್ಯಾರಂಟಿ ಇವಾಗ ಆಲ್ರೆಡಿ ಸೆಟ್ ಮಾಡ್ತಾ ಇದ್ದೇವೆ.
ಹೌದು, ಸೆಟ್ ಮಾಡಬೇಕಷ್ಟೇ.
ನಂಬಿಕೆ
ನಂಬಿಕೆ ಮೈನ್, ನಂಬಿಕೆ ಬೇಕು ಅಲ್ವಾ?
ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಅವರ ಮೇಲೆ ನಂಬಿಕೆ ಬೇಕು.
ಹೌದು.
ನೀವು ನನ್ನ ಬೀಳಿಸಿರಿ,
ಇಲ್ಲಪ್ಪ, ನಿಮ್ಮನ್ನು ಬೀಳಿಸ್ಲಿಕ್ಕೆ ಆಗ್ತದಾ? ಈಗ ನಾವು ಬಲೆ ಎಲ್ಲ ತೆಗ್ದಾಯ್ತು, ಈಗ ಮೀನು ತೆಗೆದಿದ್ದಾರೆ ಬಾವ. ಅಂಡ ದತ್ತದ ಅಂಡ ಇದಕ್ಕೆ ಏಪ ಶುರು ಮಾಡ್ತಾರೆ ಮಾರ ಇರಿ.
ತೆಗಿತಾ ಇದ್ದಾನೆ ದೇವರು.
ಎಲ್ಲಿ ತೆಗಿತೀರಾ ಮಾರ ನೀವು? ಎಷ್ಟು ತೆಗಿತೀರಾ? ಬೇಗ ಬೇಗ ತೆಗೀರಿ. ತೆಗಿತಿದ್ದೀರಾ? ಎಲ್ಲ ಆಯಿತು. ಒಂದು ಅಷ್ಟೇ, ಒಂದು 1 kg ಸಿಗ್ಬೋದು. ಅದೇ ಏತು ಇದಕ್ಕೆ 1 kg ಮೇಲೆ ಆಗ್ಬೋದಾ?
1 kg ಮೇಲೆ ಆಗ್ಬೋದು ನೋಡಿ.
ನೋಡಿ, ಆಲ್ಮೋಸ್ಟ್ ತೆಗ್ದು ಆಯಿತು. ಏ ಬಿತ್ತು ಮಾರೆ ಕೆಳಗೆ.
ಓ, ಬಿತ್ತು ಬಿತ್ತು.
ನೋಡಿ, ಇಂಥ ಮೀನು ಸಿಕ್ಕಿದೆ, ಒಂದು 1 kg ಅಷ್ಟು ಸಿಕ್ಕಿದೆ.
ಎಲ್ಲಿ ತೋರಿಸಿ, ನಾ ತೆಗ್ದದನ್ನು ತೆಗ್ದದುಂಟಲ್ಲಿ ಒಳಗೆ.
ಎಲ್ಲಿ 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 ಹಾಕಿದ್ದೀರಾ? ಎಲ್ಲಿ ಹಾಕಿದ್ದೀರಾ? ನೋಡಿ, ಎಷ್ಟು ಆಗಿದೆ ತೆಗೆದು. ದೊಡ್ಡ ದೊಡ್ಡ ಮೀನು ಸಿಕ್ಕಿದೆ ನೋಡಿ.
ಲಾಸ್ಟ್ ಎರಡು ಮಾತ್ರ ಇರೋದು
ನೋಡಿ, ನೋಡ್ಬೋದು. ಅಂತೇನು ಬರೀ ದೊಡ್ಡದು ಏನು ಸಿಗಲಿಲ್ಲ, ಆದರೂ ಪರವಾಗಿಲ್ಲ. ನೋಡಿ, ಈ ಥರ ಸಿಕ್ಕಿದೆ ಮೀನು.
ನೋಡಿ, ಇಲ್ಲೊಂದು
ನೋಡಿ, ಇನ್ನೊಂದು ಸಿಕ್ತು ನೋಡಿ, ಹಾಕಿ ಹಾಗೆ ತೆಗೆದು. ಇದು ನೋಡಿ, ದೊಡ್ಡದು ಮೀನು.
ಆಯ್ತು, ಎಲ್ಲ ಆಯ್ತು ಆಯ್ತು. ಬಿತ್ತಲ್ಲಿ ಕೆಲವೊಂದು.
ಎಲ್ಲಿ ಇದಕ್ಕೆ ಎಂತ ಹೆಸರು? ನುಲಿ ಎಂತ ಹೇಳ್ತಾರೆ ಇದಕ್ಕೆ ತುಳು ಭಾಷೆಯಲ್ಲಿ?
ಹಾಂ, ಭಾಷೆಯಲ್ಲಿ ಗೊತ್ತಿಲ್ಲ.
ನೊಲಿ ನೊಲಿ ಅಂತ ಹೇಳ್ತೇವೆ ಇದಕ್ಕೆ. ನೋಡಿ, ಸೇಮ್ ಪೆರ್ಮರಿ ಥರ ಇದೆ, ಪೆರ್ಮರಿಯ ಮರಿ ಥರ ಇದೆ.
ಇನ್ನೊಂದಿಲ್ಲ ಎಂಥದ್ದು, ಇನ್ನೊಂದು ಸಣ್ಣದಲ್ಲ.
ಪೆರ್ಮರಿ ಅಂದರೆ ಹೆಬ್ಬಾವು.
ಇದು ನೋಡಿ, ಇದು ಭಯಂಕರ ಟೇಸ್ಟ್. ಇದು ಸಾಂಬಾರಿಗೆ ಒಂದು ಮೀನು ಹಾಕಿದರೆ ಸಾಕು, ಸಾಂಬಾರೆಲ್ಲ ಪರಿಮಳ.
ಎಷ್ಟು ದೊಡ್ಡದುಂಟು ತೋರಿಸಿ
ನೋಡಿ ಹೇಗಿದೆ. ಇದರ ಹೆಸರು ನಾವು ತುಳುವಲ್ಲಿ ರೆಪ್ಪೆ ಅಂತ ಕರಿತೇವೆ, ಕೆಲ ಕುರ್ಚಿ ಅಂತ ಕರಿತೇವೆ. ಕುರ್ಚಿ ಕುರ್ಚಿ ನೋಡಿ, ಜೂ ಇದೆ ನೋಡಿ, ನೋಡಿ ಮೆರುಗ್ತಾ ಇದೆ ಅದು ನೋಡಿ, ಜೂ ಇದೆ.
ನೋಡಿ, ಜೀವ ಉಂಟು
ಈಗ ನೀರಿಗೆ ಬಿಟ್ಟರೆ ಅದು ಹೋಗ್ತದೆ ಸೀದಾ. ನೋಡಿ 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 ನೋಡಿ, ಏಯ್ ಸಬಾಸ್, ನೋಡಿ ನೋಡಿ ಜುವೆ ಇದೆ.
ನೋಡಿ.
ಈಗ ತಂದದಷ್ಟೇ ನಾವು
ನಾವು ಮಾಂಸಾಹಾರಿಗಳು, ಹಾಗಾಗಿ
ಮೀನು ಹಿಡಿತೀವಿ ಅಲ್ಲ,
ಮೀನು ಹಿಡಿತೀವಿ, ಮೀನು ತಿಂತೀವಿ.
ತಿಂತೀವಿ, ಎಲ್ಲ ಮಾಡ್ತೀವಿ.
ಇಡೀ ಸೂಡಿ ಅಂತ ಹೇಳ್ತಾರೆ ಕನ್ನಡದಲ್ಲಿ,
ಇಡಿಸುಡಿ ಇಡಿಸುಡಿ ಮಾಡಿ ಒಂದು ನಮ್ಮ ದೇಸಿ ಸ್ಟೈಲಲ್ಲಿ ಒಂದು ಇಡಿಸುಡಿ.
ಇಂಗ್ಲೀಷಲ್ಲಿ ಬ್ರೂಮ್ ಸ್ಟಿಕ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ.
ಹಾಂ, ಅದು ಗೊತ್ತಿಲ್ಲ ನಮಗೆ.
ಇದು ದೇಸಿ, ಅದು ಇದು ನಮ್ಮದು ಮಾಯ್ಪನ ಸೂಡಿ, ದೇಸಿ ಅಲ್ಲ
ಮೈಪಿನ ಸುಡಿ ಹೌದು. ಸಾಕು, ಅಷ್ಟು ಸಾಕು.
ಸಾಕಲ್ಲ.
ಹ್ಞೂ, ಸ್ವಲ್ಪ ಗುಡಿಸಿ.
ಇದು ಯಾರು ಮರೆ ತಿಂದ ಹಾಕಿದ್ದು ಎಲ್ಲ ಗಲೀಜು.
ಹ್ಞೂ, ಎಂತ?
ಅದಕ್ಕೆ ಇಡ್ಲಿಕ್ಕೆ ಸೌದೆ ತಗೊಂಡು ಬರುವ, ಸೌದೆ
ಹಾಂ, ಸೌದೆನಾ? ಸೌದೆ ದೂರ ಹೋಗ್ಬೇಕಂದ್ರೆ ಇಲ್ಲೇ ಉಂಟು, ಹತ್ತಿರದಲ್ಲಿ ಉಂಟು.
ಇಲ್ಲಿ ಉಂಟು ಹತ್ರದಲ್ಲಿ
ಒಂದೆರಡು ಪೀಸ್ ತೆಗೀರಿ ಸಾಕು. ನೋಡಿ ಅಲ್ಲಿ ಬಾವ, ಅಲ್ಲಿ ಉಂಟು, ಅಲ್ಲಿ ನೋಡಿ, ಅಲ್ಲಿ ಉಂಟು ನೋಡಿ. ಅದು ಸಾಕು, ಅಷ್ಟು ಸಾಕು.
ಸಾಕಲ್ಲ.
ಜಾಗ ಎಲ್ಲ ನೋಡ್ತಾ ಇದ್ರೆ ದಾಲ ಉಂಡಾ ಅಂತ ನಮಗೆ ಮನಸ್ಸಿಗೆ ಒಂದು ಆಗ್ತದೆ, ದಾಲ ಉಂಡಾ ಅಂತ ಆ ಥರ ಉಂಟು ಜಾಗ. ಅಂಚ ಆತಂದು ಪರಿಸ್ಥಿತಿ. ದಾಲ ಉಂಡಾ ಅಂತ ದಾಲ ಇಜ್ಜಿತ್ತೆ.
ಬನ್ನಿ ಬನ್ನಿ,
ಬಜಾವ್ ಬಜಾವ್ ಹಾಕಿ.
ವಿಷಯ ಇದೆಲ್ಲ ಓಕೆ.
ಹಾಂ ಹಾಂ, ಅದೇ ಅದೇ ಹಾಕಿ ಬಾವ. ಇದು ಕೋಲು ಕಾಯಿಸ್ಲಿಕ್ಕೆ ತಂದೂರಿ ಮಾಡ್ತೀರಾ ಇವತ್ತು?
ಇದು ಮೀನು ಕಾಯಿಸ್ಲಿಕ್ಕೆ ತಂದೂರಿ ಅಲ್ಲ? ಹಾಂ, ಫಿಶ್ ತಂದೂರಿ.
ಅಯ್ಯೋ ಭಯಂಕರ ಮಾರ ನೀವು.
ಲಾಸ್ಟ್ ಟೈಮ್ ಎಂತ ಮಾಡಿದ್ದೇಳಿ?
ಲಾಸ್ಟ್ ಟೈಮ್ ಇದು ಎಂತ ತವಾ ಮಾಡಿದಲ್ಲ, ಫಿಶ್ ತವಾ, ನಮ್ಮ Natural ಆಗಿ ಸಿಗುವಂಥ ಕಲ್ಲಿನಲ್ಲಿ ತವಾ ಮಾಡಿದ್ದು.
Last time fish tawa fry. Yes, ಇದು ಕೂಡ ನ್ಯಾಚುರಲ್ಲೇ.
ನ್ಯಾಚುರಲ್ಲ
ಎಲ್ಲರೂ ಕಬ್ಬಿಣವನ್ನೆಲ್ಲ ಹಾಕಿ ಮಾಡ್ತಾರೆ, ನಾವು ನ್ಯಾಚುರಲ್.
ಅಲ್ಲ ಬಾಯ್.
ಕಬ್ಬಿಣ ಯೂಸ್ ಮಾಡ್ತೇವೆ ಮೇಲ್ಗಡೆಗೆ ಮಾತ್ರ, ಯಾಕಂದರೆ ಫಿಶ್ಶಿಗೆ.
ಹಾಂ, ಅದೇ ಕಾಯ್ಬೇಕಲ್ಲ.
ಹೌದು, ಈ ಬೆಂಕಿ ಹಾಕುವಾಗ ಇಲ್ಲಾಂದರೆ ಇದು ಉರಿತದಲ್ಲ.
ಇದಕ್ಕೆ ಫಿಶ್ ಯಾವುದು? ಫಿಶ್ ಯಾವುದು?
ಹಾಂ, ಫಿಶ್ಶು ಕೂಡ ಬನ್ನಿ.
ಫಿಶ್ ಯಾವುದು? ಹೀಗೆ ಎಲ್ಲಿದಾ ಎರಡು ಕೋಲು ಹಾಕಿ. ಇದು ಸ್ವಲ್ಪ ಎತ್ತರ ಆಯ್ತಲ್ಲ ಬಾವ, ಎತ್ತರ ಆಯ್ತು ಇದು.
ಯಾವ್ದು?
ಇದು
ಇಲ್ಲ ಇಲ್ಲ, ಮೀನಿಗೆ ಸಾಕು, ಮೀನಿಗೆ ಸ್ವಲ್ಪ ಬೆಂಕಿ, ಮೀನಿಗೆ ಸ್ವಲ್ಪ ಬೆಂಕಿ.
ಹಾಂ, ಆದರೂ ತುಂಬ ಎತ್ತರ ಆಯಿತು ಅಂತ ಅನಿಸ್ತಾ ಉಂಟು ನನಗೆ.
ಇಲ್ಲಪ್ಪ, ಸರಿ ಆಗ್ತದೆ.
ಹಾಂ, ಅದೆಂತ ಹಾಕಿದ್ದು ಮೇಲೆ?
ಇದು ಮಂಗಳೂರು ಅಡಿಕೆ ಇದೆಯಲ್ಲ, ಅದನ್ನು ಒಣಗಿಸಿದ ಮೇಲೆ ಅದನ್ನು ಸುಲಿತಾರೆ.
ಹಾಂ ಹಾಂ,
ಸುಲಿದ ಮೇಲೆ ಸಿಗುವಂಥ ಸಿಪ್ಪೆ ಇದು ಬೇಗ ಬೆಂಕಿ ಹತ್ತಿಕೊಳ್ತದೆ.
ಸಿಪ್ಪೆ. ಓ ಹಾಗೆ.
ಹೌದು, ಭಾರಿ ಬೇಗ ಬೆಂಕಿ ಹತ್ತಿಕೊಳ್ತದೆ. ಆ್ಯಕ್ಚುಲಿ ನಮ್ಮೂರಲ್ಲಿ
ಅಂತಿಂತೂ ಬೆಂಕಿ ಹಿಡೀತು ಅಲ್ಲ.
ಬೆಂಕಿ ಹಿಡಿತಾ ಇದೆ, ಇನ್ನು ಹಿಡಿದಿಲ್ಲ,
ಹ್ಞೂ,
ಫುಲ್ ಹಿಡಿದಿಲ್ಲ, ಹಿಡಿತಾ ಇದೆ, ಹಿಡಿತೆ ಇವಾಗ.
ಅದೇ ಹಾಗೆ ನನಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕು, ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು.
ಹೌದು, ನೀವು ಜಾಸ್ತಿ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿದರೆ ನಮಗೆ ಸ್ವಲ್ಪ ದುಡ್ಡು ಬರ್ತದೆ.
ಮಾಡಿದರೆ ಈ ಥರ ವಿಡಿಯೋ ವಾರದಲ್ಲಿ 2-3 ಬರ್ತದೆ. ಹಾಗೆ ಈ
ನಮಗೊಂದು ಸ್ವಲ್ಪ ದುಡ್ಡು ಬರ್ತದೆ. ದುಡ್ಡು ಬಂದರೆ ಇಂಥ ಜಾಗದಲ್ಲಿ ನಾವೀಗ ಒಂದು ಹೋಮ್ ಸ್ಟೇ ಮಾಡ್ತೇವೆ.
ದುಡ್ಡು ಬೇಡ, ದುಡ್ಡು ವಿಷಯನೇ ಬೇಡ.
ದುಡ್ಡು ಬರೋದೇ ಇಲ್ಲ, ಆದರೂ ಶೇರ್ ಮಾಡಿ.
ದುಡ್ಡು ಬರ್ಬೇಕಂತಲ್ಲ, ದುಡ್ಡು ಬರೋದೇ ಇಲ್ಲ ನಮಗೆ. ಆದರೂ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವ್ರು ಸುಳ್ಳು ಹೇಳುದು ಆಯ್ತಾ, ಅವ್ರು ಸುಳ್ಳು ಹೇಳುದು, ಒಳ್ಳೆ ದುಡ್ಡು ಬರ್ತದೆ ಅವರಿಗೆ.
ಅಲ್ಲ, ದುಡ್ಡು ಬರೋದಿಲ್ಲ. ದುಡ್ಡು ಬರೋದಾಗೆ ಆಗಿದ್ದರೆ ನಾವು ಹೀಗೆ ಇಲ್ಲಿ
ನನಗೆ 2 ಪೀಸು ಮೀನು, 2 ಪೀಸು ಕೋಳಿ ಕೊಟ್ಟು ಸರಿ ಮಾಡ್ತಾರೆ, ಒಳ್ಳೆ ದುಡ್ಡು ಬರ್ತದೆ ಅವರಿಗೆ, ಹೇಳುದಿಲ್ಲ ಅಷ್ಟೇ. ಲಾಸ್ಟ್ ಟೈಮು ಎಷ್ಟು 50,000 ಅದು ಹೇಳುದಿಲ್ಲ, ಹೇಳಿಲ್ಲ, ಇಲ್ಲ ಅಂತೆ.
ಇಲ್ಲ. 1,25,350 ರೂಪಾಯಿ ಬಂದಿದೆ ಅಷ್ಟೇ ಅಷ್ಟೇ ಬರೋದು.
ಪ್ರತಿಯೊಬ್ಬರು ಯೂಟ್ಯೂಬ್ ಮಾಡಬೇಕು, ಹೇಗೆ ಅಂತ ನಾವು ಹೇಳಿಕೊಡ್ತೇವೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.
ಪೀಸ್ ಹೇಗೆ ಹೆಂಗೆ ನಾವು
ಹಿಂಗೆ ನಾವು
ಸರಿ ಸರಿ.
ಯಾವುದಕ್ಕೆ ಯೂಸ್ ಮಾಡ್ತಾರೆ?
ಯಾವುದು ನಾನು ಅವರಿಗೆ ತೋರಿಸ್ತೇನೆ ಇವಾಗ ನಿಮಗೊಂದು.
ಮದುವೆ ಆಗುವಾಗ ಮತ್ತೆ ಎಂತಕ್ಕೆ ಫಸ್ಟ್ ನೈಟಿಗೆ, ಬೆಳ್ಳಿ ಕಟ್ಟುವಾಗ
ನೋಡಿ, ಅವ್ರು ಹೇಳ್ತಿರೋದು ಇದು ಇದು ಇದೇನು ಗೊತ್ತಾ, ಇದರಲ್ಲಿ ಚಾಪೆ ಮಾಡ್ತಾರೆ. ಚಾಪೆ ಹಳೆ ಕಾಲದಲ್ಲಿ ಮಲಕುಡಿನವರೆಲ್ಲ ಚಾಪೆ ಮಾಡಿ ಸೇಲ್ ಮಾಡ್ತಿದ್ರು ಇದನ್ನು. ನೋಡಿ ಈ ಥರ ಇದೆ. ಇದು ಮುಳ್ಳು ಮುಳ್ಳು ನೋಡಿ, ಇಲ್ಲಿ ಮುಳ್ಳು ಎಲ್ಲ ಇದೆ.
ಏನಾದರೂ ಮಾಡ್ತಾರೆ ಇವಾಗ.
ಇವಾಗ ಮದುವೆ ಟೈಮಲ್ಲಿ ಹಸೆ ಅಂತ ಬರೀತಾರೆ, ಅಲ್ಲಿ ಅದರ ಮೇಲೆ ಕೂರ್ಲಿಕ್ಕೆ ಈ ಚಾಪೆಯನ್ನೇ ಬಳಸ್ತಾರೆ.
ಆ ಟೈಮಲ್ಲಿ ಕೂತ್ಕೊಳ್ಳಿಕ್ಕೆ
ನೋಡಿ ಈ ಚಾಪೆ, ಇದರಿಂದ ಇದನ್ನು ಒಣಗಿಸಿ ಇದರಲ್ಲಿ ಚಾಪೆ ಮಾಡ್ತಾರೆ.
ಅವರೇ ಮಾಡಿಕೊಡ್ತಾರೆ.
ನೋಡಿ, ಇದು ನ್ಯಾಚುರಲ್ ಸಿಗುವಂಥ ಒಂದು ವಸ್ತು. ಕೆಲವರು ಇದ್ದಾರೆ ಅದನ್ನೇ ಮಾಡಿ ಸೇಲ್ ಮಾಡುವಂಥವರು. ಮೀನು ರಿಪೇರಿ ಮಾಡ್ತಿದ್ದೀರಲ್ಲ,
ಇದರಲ್ಲಿ ಮಾಡಬಾರ್ದು, ಆ್ಯಕ್ಚುಲಿ ನ್ಯಾಚುರಲ್ ಆಗಿ ಮಾಡಬೇಕು. ಹೇಗೆ ಗೊತ್ತುಂಟಾ?
ಅದೇ ಅದೇಗೆ ತೋರಿಸೊಮ್ಮೆ.
ಹೀಗೆ ಮುಳುಗಿಸಿ
ಹಾಂ,
ಹೀಗೆ ತೆಗಿಬೇಕು.
ಉಜ್ಜುದಾ ಉಜ್ಜುದಾ?
ಹೌದು, ಉಜ್ಜುದು.
ಹಾಂ ನೋಡು.
ಇದು ನ್ಯಾಚುರಲ್ ಆಗಿ ಆದಿವಾಸಿಗಳು ಮಾಡುವಂಥದ್ದು.
ಹಾಂ, ಈಗಲ್ಲ, ಮೊದಲು.
ಈಗ ನಾವೆಲ್ಲ
ಈಗ ನೀವೇ ಆದಿವಾಸಿ, ನಾನೆಲ್ಲಿ, ನೀವು
ನಾವೇ, ನೀವಿಲ್ವಾ?
ಆದಿವಾಸಿ ಬಿಡಿ.
ತಿನ್ನಿ ತಿನ್ನಿ ಜನರೇ, ತಿನ್ನಿ ತಿನ್ನಿ. ಕಿಪ್ಪಿ ಕೀರ್ತಿ ಅವ್ರನ್ನ welcome ಮಾಡ್ತಾ ಇದ್ದೇವೆ, ದಯವಿಟ್ಟು ಬನ್ನಿ.
ಅವರನ್ನೆಲ್ಲ ಟ್ರೋಲ್.
ಮೀನು ನಿಮಗಾಗಿ ಅಲ್ಲ, ಬೇರೆ ಮೀನು ಹಿಡಿದು ಕೊಡ್ತೇವೆ ನೀವು ಬಂದರೆ. ಕಿಪ್ಪಿ ಕೀರ್ತಿ ಅವರಿಗೆ ತುಂಬ ನಿಯರೆಸ್ಟ್ ಇದ್ದೇವೆ ನಾವು,
ಹಾಂ
ಸುಬ್ರಹ್ಮಣ್ಯ ಹತ್ತಿರ ಇದ್ದೇವೆ. ದಯವಿಟ್ಟು ಇಲ್ಲಿ ಬಂದಾಗ ನಮಗೆ ಇನ್ಫಾರ್ಮ್ ಮಾಡಿ, ನಿಮಗೆ ಈ ರೀತಿಯ ಸ್ಪಂದಿಸ್ತೇವೆ, ಈ ರೀತಿಯ ಒಂದು ಇದನ್ನು ಮಾಡಿಕೊಡ್ತೇವೆ.
ಹೌದು, ನಾವು ಸ್ಪಂದಿಸ್ತೇವೆ. ಎಂಥದ್ದು?
अभी मजा आएगा ना भिड़ो।
ಮೀನು ಫ್ರೈ
ಹಾಂ, ಮೀನು ಫ್ರೈ. ಓಕೆ, ನೀವು ಎಲ್ಲಿ ಕಲ್ತದವ್ರೆ ಕ್ಲೀನ್ ಮಾಡಲಿಕ್ಕೆ? ಹಾಂ, ಸುದೆ ಸುದೆ ಮೀನು.
ಸುದೆಯಲ್ಲಿ, ಸುದೆ ಮೀನಲ್ಲ,
ಬಾವರೊಂದು ಆಯ್ತು ಬಾವರೆ.
ಇದು ಮೀನು
ಮೀನು ಗೊತ್ತುಂಟು, ನೀವು ಮಸಾಲ ಮಾಡುದಲ್ಲಿ
ಮಸಾಲ ಮಾಡೋದು ಕಲ್ಲಲ್ಲಿ, ನ್ಯಾಚುರಲ್ ಅಂದರೆ ಹೇಗೆ ಹೇಳ್ತಾರೆ,
ಭಯಂಕರ ಮಾರ ನೀವು
ತಮಾಷೆಯಾಗಿ ಹೇಳುವುದಾದರೆ ಸಾರ್ವಜನಿಕವಾಗಿ ನ್ಯಾಚುರಲ್.
ಅಲ್ಲ, ಸೂಪರ್ ಆಗಿದೆ ಮಾತ್ರ.
ಮತ್ತೆ ಆಗದೆ ನಮ್ಮದೆಂತ ಹಿಡ್ಕೊಂಡಿದ್ದೀರ,
ಯಾವುದು ಬೇಡ, ಪಾತ್ರೆ ಬೇಡ, ಅದು ಬೇಡ, ಇದೇನು ಬೇಡ, ಕಲ್ಲಲ್ಲಿ ಹಾಕೋದು, ಮಸಾಲೆ ಮೆತ್ತುದೆ ಅಲ್ಲ, ತಿನ್ನುದೇ.
ಏನು ಮೆತ್ತದೆ ಮಸಾಲೆ ಮೆತ್ತ ತಿನ್ನುದೇ. ನೆಕ್ಸ್ಟ್ ಬೇಯಿಸಿದ ಮೇಲೆ.
ಅಲ್ಲಿ ಬೆಂಕಿ ಕಾಯ್ತಾ ಉಂಟು, ಬೇಯಿಸಿ ತಿನ್ನುದೇ.
ಹೌದು, ಹೇಗೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು
ಹೇಗೆ ಆಗಿದೆ ನೋಡು, ಕೈ ತೆಗಿರಿ, ಕೈ ತೆಗಿರಿ ಒಂದು ನೋಡೋಣ ಹೇಗಾಗಿದೆ ಅಂತ.
ತೆಗಿಬೇಕಾ? ಇದೆ, ಭಾರಿ ಚೆನ್ನಾಗಿ ಬೇಯ್ತಾ ಇದೆ.
ಹಾಂ
ನೋಡ, ಮಸಾಲೆ ಚೆನ್ನಾಗಿ ಹಾಕಿದ್ದೇನೆ. ಅದು ಉಪ್ಪು, ಹುಳಿ, ಖಾರ ಅಥವಾ ಮೆಣಸಿನ ಇದು ಭಾರಿ ಚೆನ್ನಾಗಿದೆ.
ಹಾಕಿದ್ದೀರಾ ನೋಡಿ, ನೋಡ್ಬೋದು, ನೋಡಿ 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 ಹೀಗೆ ಇದೆ. ಹಾಂ ಹ್ಞೂ ಹ್ಞೂ
ನೋಡುವ, ನೋಡಲಿಕ್ಕೂ ಚೆನ್ನಾಗಿದೆ. ಇದು ಫಿಶ್ ತವಾ ಫ್ರೈ ಎಲ್ಲರೂ ನೋಡಿರ್ತಾರೆ, ಫಿಶ್ ಡೀಪ್ ಡೀಪ್ ಫ್ರೈ ಎಲ್ಲರೂ ನೋಡಿರ್ತಾರೆ.
ಹಾಂ ಹಾಂ
ಇದು special fish tandoori.
Fish tandoori, wow nice, super ಇದೆ.
ಹೌದು, ಅದು ಕೂಡ ಇದರದಲ್ಲ, ಏನು ಸಮುದ್ರದಲ್ಲ, ಹೊಳೆಯದ್ದು.
ಮತ್ತೆ ಮತ್ತೆ ಒಲೆಯದು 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 ಒಲೆಯ ಮೀನು ಒಲೆಯದು ಒಳ್ಳೆಯದು ಎಲ್ಲ ಎಲ್ಲ ಬಂತದಲ್ಲಿ
ಹೊಳೆಯ ಮೀನಿನ ಹೊಳೆ, ಎಸ್, ಹೊಳೆಯ ಮೀನು ಒಳ್ಳೆಯದು.
ಬೇಯ್ತಾ ಇದೆ ನೋಡಿ,
ಹೊಳೆಯ ಮೀನು ಹೊಳೆಯುತ್ತಾ ಇದೆ.
ಹೊಳೆತಿದೆಲ್ಲ
ಸಮುದ್ರದ ಮೀನು ತಂದು ಮಾಡುವುದು ಅದು ಬೇರೆ, ನಾವು ಹೊಳೆಯ ಮೀನು ಮಾಡುವುದು ಬೇರೆ.
ಬೇರೆ. ಇದು ನಾವು ನ್ಯಾಚುರಲ್ ಹಿಡಿದು ಹಿಡಿದು ತಿನ್ನುವುದು.
ಇಷ್ಟು ಟೇಸ್ಟ್ ಯಾವುದು ಕೂಡ ಇರಲ್ಲ. ಕೆರೆ ಮೀನು ಕೆಲವರು ಜನ ತಿಂತಾರೆ, ಅದಕ್ಕೆ ಗಲೀಜೆಲ್ಲ ಹಾಕಿರ್ತಾರೆ, ಬಟ್ ಇದು ಪ್ಯೂರ್
ಇದು ಕೆರೆದು ಪ್ಯೂರ್ ದೇಸಿ
ದೇಸಿ.
ಬೆಚ್ಚಂಡ
ಓ ಬಿಸಿ ಬಿಸಿ
ಬಾವ. ನಾವು ಆಗ ಇದು ನೀರು ಇಟ್ಟಿದ್ದಲ್ಲ ಕೋಲ್ಡ್ ಆಗ್ಲಿಕ್ಕೆ, ಎಲ್ಲಿಟ್ಟದ್ದು
ಅಲ್ಲಿ ಲಾಸ್ಟಲ್ಲಿ ನೆನ್ಪುಂಟು, ಇಲ್ಲೇ ಇರ್ಬೋದಲ್ಲಿ.
ನೆನ್ಪುಂಟಾ? ಎಲ್ಲಿ ಹೋಗಿರ್ಬೋದು ಅದೀಗ? ಇರ್ಬೋದಾ? ನೋಡಿ, ನಾನು ನೋಡಿ ಬರ್ತೇನೆ, ನೋಡಿ ಬರ. ಅದೇ ನನಗೆ ಡೌಟ್ ಆಯ್ತು, ನೋಡಿ ಬರ್ತೇನೆ. ಓ ಇದೆ ಇದೆ. ನಾವು ಬಿಸಿಲು ತುಂಬ ಜಾಸ್ತಿ ಇದೆ, ಬಿಸಿಲು ಸ್ವಲ್ಪ ಜಾಸ್ತಿ ಇದೆ, ಹಾಗೆ ನಾವು ನೀರನ್ನು ಇಲ್ಲಿ ಎಂತ ನೀರಲ್ಲಿ ಮುಳುಗಿಸಿಟ್ಟಿದ್ದೇವೆ. ಸ್ವಲ್ಪ ಕೋಲ್ಡ್ ಇರಲಿ ಅಂತ ಫ್ರಿಜ್ಜಲ್ಲಿ ಹಾಕಿದ ನೀರು ಥರ ಫ್ರೆಶ್ ಇರಬೇಕು. ಚಿಯರ್ಸ್. ಆವಾಗ ಬಿಸಿ ಇತ್ತು ನೀರು, ಈಗ ಸ್ವಲ್ಪ ತಣ್ಣಗೆ ಆಗಿದೆ. ಕೋಲ್ಡ್ ಆತನು ಬಾವ ನೀರು. ಹಾಂ ಇದಲ್ಲ ನೋಡಿ, ಕೋಲ್ಡ್ ಇಲ್ಲ ಬಾವ ನೀರು.
ಕೋಲ್ಡ್ ಇದೆ.
ಈಗ ಮೀನೆಲ್ಲ ತಂದು ಇಟ್ಟಿದ್ದಾರೆ ನೋಡಿ. ಮೀನು ತಂದೂರಿ ಆಗಿದೆ, 3 ಪೀಸ್ ಮೀನು ತಂದೂರಿ ಆಗಿದೆ.
ಮೀನು ತಂದೂರಿ ಆಗಿದೆ, 3 ಪೀಸು.
ತಿನ್ನುವಲ್ಲ, ಬಿಸಿ ಬಿಸಿ ಉಂಟಲ್ಲ,
ತಿನ್ನುವ ಬನ್ನಿ. ಬಿಸಿ
ಬಾಯಲ್ಲಿ ನೀರು ಬರ್ತಾ ಉಂಟು.
ನಿಮ್ಮ ಬಾಯಲ್ಲಿ ನೀರು ನಂಗೆ ಬಿಸಿ ಬಿಸಿ ಆಗ್ತುಂಟು. ಬಾ
ದಾಲ ಉಂಡ ದಾಲ ಚೆನ್ನ
ಸಚಿನ್ ಅಣ್ಣ ಏನು ಸಚಿನ್ ಅಣ್ಣ ತಾಲಂಡ ಸಚಿನ್ ಅಣ್ಣ
ಅಂಚುಂಡು ಮೀನು ನೋಡಿ ಥರ ಇದೆ ನೋಡಿ.
ಭಾಳ ಚೆನ್ನಾಗಿದೆ.
ಸೂಪರ್ ಆತಂಡಿಯ, ಸೂಪರ್ ಆದನು, ಸೂಪರ್ ಆಗಿದೆ. ನಾವು ಹೇಳಿದ್ರು ನೀವು ನಂಬಲ್ಲ ಬಿಡಿ, ಆದರೂ ಸೈಕ್ ಆಗಿದೆ, ಸೂಪರ್ ಆಗಿದೆ.
ಕರಿ ಎಲ್ಲರನ್ನು, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಬಲೆ ಬಲೆ ತಿನ್ಕ, ಬಲೆ ಬಲೆ ತಿನ್ಕ, ಮೀನು ತಿನ್ಕ, ಬಲೆ ಬಲೆ.
ಬನ್ನಿ ತಿನ್ನುವ ಜನರೇ ನೋಡಿ. ಭಾರಿ ಶೋಕ ಆತನು, ಭಾರಿ ಶೋಕ ಆತಂಡು. ಮಸಾಲ ಪುಳಿ ಮಾತ ಮಸ್ತ್ ಆತನು. ಬೊಕ ಒಂದು ಎಳ್ಳೆ ಮೀನಾತ ಪಂಡ ದೆಟ್ಟು ದಕ್ಕೆರ ದಾಲಜ್ಜಿ. ಫಿನಿಶ್ ಪೊಲೀಸ್ ತಿನ್ನು ನಿಂಗು ನಾನೇ ಅದಾ
ಬರ್ಬೇಕು ನೋಡಿ, ಭಾಳ ಚೆನ್ನಾಗಿದೆ,
ಒಂಜಿ ತಿನ್ನೋಲಿ.
ಭಾಳ ಚೆನ್ನಾಗಿದೆಯಲ್ಲ, ಭಾಳ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಇಲ್ಲಿಗೆ ನಾವು ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋದೊಂದಿಗೆ ಸ್ಪೆಷಲಾಗಿ ಬರ್ತೇವೆ. ಹೊಳೆ ಬದಿಯಲ್ಲಿ ಇರ್ಬೋದು ಅಥವಾ ಬೇರೆ ಕಡೆ ಇರ್ಬೋದು, ಭಾರಿ ಸ್ಪೆಷಲಾಗಿ ಬರ್ತೇವೆ. ಕಾಯ್ತಾ ಇರಿ. ಅಲ್ಲಿವರೆಗೂ ಬಾಯ್ ಬಾಯ್.
ಹಾಗೆ ಸಪೋರ್ಟು, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ.
ಮಾಡೇ ಮಾಡಬೇಕು. ಬಾಯ್.